ಶಿವತ್ಯಾನಂದ ಮಹಾರಾಜ್ ಕಿ ಶಿವತ್ಯಾನಂದ ಮಹಾರಾಜ್ ಕಿ ಶಿವತ್ಯಾನಂದ ಮಹಾರಾಜ್ ಕಿ ಶಿವತ್ಯಾನಂದ ಮಹಾರಾಜ್ ಕಿ ಜೈ.
ಜೈ, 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 ಸಾವಕಾಶ ಇದು ಮಾಡ್ರಿ.
ಶಿವ ಶಿವ
ಶಿವ ಶಿವ ಶಿವ ಶಿವ ಶಿವ ಶಿವ ಶಿವ. ಎಲ್ಲ ಮುಗ್ದೈತಿ ಸ್ವಾಮಿಗಳ್ದು. ಜೋಳಿಗೆ ಒಂದು ಬೆತ್ತನತ್ತನ್ರಿ. ಹಾ, ಎಷ್ಟ್ ಹಾಕಿರಿ ವಾಜ್ಯ ಅದ್ರಾಗ? ಓಹೋ ಹೋ ಹೋ. ಹಾ, ಕೊಂಡ್ರಿ.
ಶಿವಾಯ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಸಾವ್ಕಾಸ್ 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 ಸಾವ್ ಹಾ, ಕೊಂಡ್ರಿ. ಭಕ್ತಾದಿಗಳು ಬಂದಾರ, ಏನ್ ಕೇಳೋಣ?
ಆಗ್ಲಿ, ಕರ್ಸು ಕರ್ಸು.
ಹಾ,
ಶಿವತ್ಯಾನಂದ ಮಹಾರಾಜ್ ಕಿ ಜೈ.
ಜೈ,
ಶಿವತ್ಯಾನಂದ ಮಹಾರಾಜ್ ಕಿ ಜೈ.
ಜೈ,
ಶಿವತ್ಯಾನಂದ ಮಹಾರಾಜ್ ಕಿ ಜೈ. ಶಿವತ್ಯಾನಂದ ಮಹಾರಾಜ್ ಕಿ ಜೈ.
ಜೈ,
ಸಮಾಧಾನ ಸಮಾಧಾನ.
ಶಿವತ್ಯಾನಂದ ಮಹಾರಾಜ್ ಕಿ ಜೈ.
ಜೈ.
ಓಂ ನಮಃ ಶಿವಾಯ ಗುರುದೇವ.
ಅಲ್ಲಿ ಆ ಕಡೆ ಬರ್ರಿ.
ಓಂ ನಮಃ ಶಿವಾಯ.
ಹಾ, ಹೌದು.
ಅಪ್ಪ ಹೆಸರು, ಅಪ್ಪ ಹೆಸರು ಬರ, ಅಪ್ಪ ಹೆಸರು. ಈಗ ಅಪ್ಪಗಳ ಅಪ್ಪ ಅಪ್ಪ.
ಓಂ ನಮಃ ಶಿವಾಯ.
ಓಂ. ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ತಥಾಸ್ತು ತಥಾಸ್ತು.
ನಿಮ್ದೆಲ್ಲ ಮುಗ್ದಂಗ್ ಕಾಣಿಸ್ತೈತಿ, ಯಾಕೆ ಬಂದ ಹೇಳ್ರಿ.
ಇಲ್ಲಿ ಕೊಂಡ್ರಿ ಇಲ್ಲಿ.
ಸ್ವಾಮಿಗಳ, ಭಕ್ತಾದಿಗಳಿಗೆ ಏನೊಂದ್ ಎರಡು ಕಿವಿ ಮಾತದ್ ಹೇಳೋರ್ದ್ರು, ಏನ್ ಅವ್ರದ್ ಇದನ್ನ ಕೇಳೋರ್ದ್ರು?
ಅವ್ರದ್ದು ಹೇಳಿ ತಮ್ಮ, ಇದೊಂದು ಯಾನ್ ಹೇಳುತ್ತೆ ಎಲ್ಲ ಇದನ್ನಾಗೈತೆ, ಅವ್ರದ್ದು ಯಾನ್ ಹೇಳ್ತಾರೆ ಹೇಳಿ.
ನೀವೆಲ್ಲ ಆತ ಆತ, ನೀವೆಲ್ಲ ಮುಗಿಸೇ ಬಂದಿರ್ಬೇಕು. ಭಕ್ತಾದಿಗಳ್ರಿ, ಸಮಾಧಾನದಿಂದ ನಮ್ ಸ್ವಾಮಿಗಳಿಗೆ ಸ್ವಲ್ಪ ಅಲರ್ಜಿ ಆಗೈತಿ, ಹಿಂದಕ ಮುಂದಕ ಹಾಲ ಐತಿ.
ಹಾ ರೀ.
ಒಬ್ಬೊಬ್ರ ಒಬ್ಬೊಬ್ರ ಬಂದ್ ನಿಮ್ ಸಮಸ್ಯೆ ಬಗೆಹರ್ಸ್ಕೊಂಡ್ ಹೋಗ್ರಿ.
ಆಯ್ತಪ್ಪ, ನಾನು ಬರ್ತೇನ್ರಿ.
ಹಾ, ಬರ್ರಿ ಬರ್ರಿ, ಕೊಂಡ್ರಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಓಂ ನಮ ಓಂ ನಮ ಶಿವಾಯ.
ಕೊಂಡ್ರಿ. ಹಾ. ಸ್ವಾಮಿಗಳ,
ಹೇಳಪ್ಪ, ಏನ್ ಮಾಡ್ತು?
ಇವ್ರದ್ದೇನ ಹಂಗೆ ನೋಡ್ತಿರೋ ಹಂಗಲ್ ನೋಡ್ತಿರೋ?
ಹಂಗೈ ನೋಡುನು.
ಹಂಗೆ ನೋಡ್ತೀರಿ?
ಹೌದು.
ಹಾ.
ಎಡಗೈ ಎಡಗೈ.
ಏ
ಏ ಎಡಗೈ ನೋಡ್ಬೇಕಾಯ್ತ. ಆ ಭಕ್ತ ಆ ಸ್ವಾಮಿಗಳು ಬೇರೆ ಬಲಗೈ ನೋಡ್ತಾರ, ನಾವು ಎಡಗೈ ನೋಡಿ ಹೇಳ್ತೀವಿ.
ಹಾ, ನೋಡ್ರಿ.
ಅಲ್ಲ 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 ತಮ್ಮ ಬಾ ನೀ ಹೇಳ್ತೀರ, ನಾ ಹೇಳಿ.
ಈಗ ಹಾಡ ಹಾಡ್ದಂಗ ಆತಾಡ್ರಿ ಅದಕ್ಕೆ.
ತಮ್ಮ ಬಾಳ ಸಮಸ್ಯೆ ಐತಿ ಇದ್ರೊಳಗೆ. ಇದ್ರಾಗ
ಏನಂತ್ರಿಪ್ಪ?
ಸಮಸ್ಯೆ ಅಂದ್ರೆ ತಮ್ಮ, ಈ ವರ್ಷ ಎಲ್ಲ ಬರಗಾಲ ಬಿದ್ದೈತಿ, ಇದೆಲ್ಲ ಕಾಣಿಸ್ತೈತಿ ಇಲ್ಲಿ.
ಹೌದ್ರಿ, ಹೌದೌದ್ರಿ,
ಮತ್ತ ನೀರ್ ಸಿಗುದು ಅವಘಡ ಬಾಳ ಐತಿ.
ಹೌದ್ರಿ,
ಈ ವರ್ಷ ನೀರ್ ಸಿಗುದು ಅವಘಡ ಬಾಳ ಐತಿ.
ಹೌದ್ರಿ,
ಮತ್ತ ತಮ್ಮ, ನೀ ತಳ್ಯಾಕಿನ ಮೂಲ್ಯಾಗ ಒಂದು ಬೋರ್ ಹೊಡೆದದಿ, ಹೊಡೆದೈತೆ, ಹೊಡೆದಿಲ್ಲ.
ಹೌದ್ರಿ, ಬರವಲ್ತ್ರಿಪ್ಪ. ಹೌದ್ರಿ,
ಅದಕ್ಕೆ ತಮ್ಮ ಈಗ ನೀ ಹೇಳ್ತೀನಿ, ಒಂದು ಬ್ಯಾರೆ ಬೇಡ, ದೀಡ್ ಕೊಡ ನೀರು ಒಯ್ತೈತೆ ಐತಲ್ಲ.
ಹೌದ್ರಿ, ಕರೆಕ್ಟ್ ಅದ. ಹೌದ್ರಿ,
ಹೌದು. ಈಗ ಸದ್ಯಕ್ಕೆ ನಿನ್ನ ಮನುಷ್ಯ ಏನಂತಪ್ಪ ಅಂತಂದ್ರ ನಾಲ್ಕೂವರೆ ಲಕ್ಷ ರೂಪಾಯಿ ನೀ ಹಾಕಿದಿ ಬೋರಿಗೆ, ಹಾಕಿದಿಲ್ಲ, ನೀರು ಒಗದಿಲ್ಲ, ಅದ ಚಿಂತೆ ಕಾಡ್ಲಾತೈತಿ.
ಹೌದ್ರಿ, ಹೌದ್ರಪ್ಪ, ಹೌದ್ರಿ, ಹೌದ್ರಿ,
ಈ ಮುತ್ಯಂ ಪರ್ಸಾದ ಬೋರ್ ಕುಣಿಯ ಹೋಗಿ ಫುಲ್ ನೀರು ಒಗಿತೈತಿ.
ಹಾಂ ರೀ. ಆಗಲ್ರಪ್ಪ, ನಿಮ್ಮ ಪುಣ್ಯ ಆಗದಿ ಏಕ್ ನಂಬರ್ ಅಲ್ರಿ.
ಆಯ್ತು ಆಯ್ತು.
ಹಾ ಹಾ.
ಓ
ಹಾ ಹೇಳ್ರಿ, ದಕ್ಷಿಣದು ಕೊಡ್ತೀರೋ ಏನ್ ಮರಿ ಹೋಗುನ್ರಿ ಅಲ್ಲಿ?
ಈ ಬಾರ್ ಹೊಡೆದ ಮಾಡ್ರಿ, ಈ ಬೋರ್ ಹೊಡೆದ ಬಳಕ ಕೊಡ್ತಾರ್ರಿ.
ಹಿಂಗೈತ್ರಿ?
ಅಗದಿ ನಿಮ್ ಪುಣ್ಯ ಚಲೋ ಅಲ್ರಿ ನನಗ, ಬಟ್ ಬೋರ್ ಹೊಡೆದ ಬಳಕ ಕೊಡ್ತಾರೆ.
ಹಾ ಹಾ ತಾ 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 ನಡ್ರಿ ನಡ್ರಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ.
ಹಾ, ಇನ್ನ ಎರಡನೇ ನಂಬರ್ ಯಾರು ಬರ್ತೀರಿ? ಸಮಾಧಾನಲೇ ಬಂದ್ ಕೂತ್ ಕೇಳ್ರಿ. ಬರ್ರಿ, ಯಾರು ಬರ್ತೀರಿ?
ಬಾ ಭಗತ ಬಾ.
ನಾನು ಬ್ಯಾಡ ಇಲ್ಲ ಸುಮ್. ಹಾ, ಏನೈತಿ ನಿಮ್ ಸಮಸ್ಯೆ? ಬರಾಬರ ಹೇಳ್ರಿ. ಸ್ವಾಮಿಗಳು ಮೊದಲ ಅವಸರ ಐತಿ, ಹೋಗಾರ್ದಾರ. ಗುಲ್ಬರ್ಗಾಗ ದೊಡ್ಡ ಕಾರ್ಯಕ್ರಮ ಐತಿ.
ಏನಪ್ಪ ನಿನ್ ಸಮಸ್ಯೆ?
ನಮಗ್ರಿ ಹೊತ್ತು ಮುಳುಗಾಣ ಒಟ್ಟು ಎರಡು ಮೂರು ಕ್ವಾಟ್ರ್ ಕೊಡ್ ಕುಡಿಯಂಗ ಅನ್ಸೈತ್ರಿ.
ಹ್ಮ್
ಹರಿಯಾಗಿ ಯಾಕೆ ಕುಡ್ದ್ನಿ ಅನ್ನಂಗ ಆಗ್ಬಿಡ್ತೈತಿ.
ಆಗ್ಬಿಡ್ದು
ಅದಕ್ಕೆ ಪರಿಹಾರ ಬೇಕಾಗೈತ್ರಿ,
ಅಂದ್ರೆ ಒಟ್ಟೆನ ನೀ ದಾರು ಬಿಡ್ಬೇಕು.
ಬಿಡ್ಬೇಕ್ರಿ.
ತಮ್ಮ ಕೈಯಾಗ ನೋಡ್ಲಕ್ರಿ ರೇಖೆ ಏನಿಲ್ಲ.
ಏನಿಲ್ಲ ಬಿಡ್ರಿ,
ದಾರು ಕುಡಿಯಂಗ ಅನಿಸ್ತು ಕುಡಿ, ಬಿಡಾಗ ಅನಿಸ್ತು ಬಿಟ್ಟು ಬಿಡ.
ಹಾಂ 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 ಹಾಂ
ಇದ್ರಾಗ ಏನೂ ಇಲ್ಲ. ರೊಕ್ಕ ನಿನ್ನು. ಹಾ, ನಾವೇನ್ ಕೊಡವ್ರ, ನಮ್ಮ ಕೈಯಿಂದ ರೊಕ್ಕ ಕೊಡವ್ರಲ್ಲ. ಕಾಮ ಕುಡಿಯ ಬಿಡ್, ಯಾವಾಗ ಬಿಡಾಗ ಅನಿಸ್ತು ನೋಡು ಅವಾಗ ಬಿಡ, ಯಾವಾಗ ಕುಡಿ ಅಂತ ಯಾವಾಗ ಕುಡಿಯೋಗ. ಈ ಪರ್ಸ ತಗೋ, ಹಿಡಿಸಿ ಕುಡಿ, ಪರ್ಸ ಕೊಡೋಂಗ ಮುತ್ತನ ಆಶೀರ್ವಾದ ತಗೋ, ಹೋಗ್ಬಿಡ.
ಒಳ್ಳೇದಾಗ್ಲಿ. ಈ ಪರ್ಸಾದ ನೀ ಎಲ್ಲಿ ಕುಡ್ದು ಮಕ್ಕೋತಿಲ್ಲ, ಬಡ್ಡ್ಯಾಗ ಉದ್ರಸ್, ಅಲ್ಲಿ ಕುಡ್ದು ಮಕ್ವ.
ಹಾಂ ಹಾಂ
ಮರುದಿವ್ಸ ಅದ್ ನೋಡು, ಕುಡಿಯಂಗ ಅನಿಸ್ತಂದ್ರ ಕುಡಿ, ಬಿಡಂಗ ಅನಿಸ್ತಂದ್ರ ಬಿಡ. ರೊಕ್ಕ ನಾ ಕೊಡ್ತೀವ, ಕೇಳಾಕ್ ಬಂದೈತಿ ಮಾಡ ನಡಿ.
ತಗೋ ಆಶೀರ್ವಾದ ತಗೋ.
ನಡಿ.
ತಥಾ
ಎಲ್ಲಾರು ಬರ್ತಾರ್ರಿ ಇದು.
ಓಂ ನಮಃ ಶಿವಾಯ.
ಗುರುಗಳ ಹೊಟ್ಟಿಗದು ಏನ್ ತೋತಿರೋ ಇನ್ನ ಭಕ್ತರು ಭಾಳ ಅದಾರ.
ಈಗ ಈಗ ಏನ್ ಬ್ಯಾಡಿ. ಹಾ, ಭಕ್ತಿ ಎಲ್ಲ ಆಗ್ಲಿ.
ಹಾಂ ರೀ
ಆಗಣ ಏನತ್ಲೆ ನಾವೇನ್ ಭಾಳ ತಗೋದಿಲ್ಲ. ಒಂದ್ ಅರ್ಧ ಕಿಲೋ ದೀಡ್ ಕಿಲೋ ಬೆಲ್ಲ, ಒಂದ್ ಹತ್ತು ಹದಿನೈದು ಬಾಳಿಕಾಯಿ, ಒಂದ್ ಎರಡು ಮೂರು ಲೀಟ್ರ್ ಹಾಲ ಇಟ್ಟಾದ್ರ ಗಿಡ.
ಹಾಂ ರೀ ಹಾಂ ರೀ ಆತ ತರ್ಸೋಣ್ರಿ ಹೇಳಿದೆವು. ಇವ್ರು ತರ್ಲಾತ್ತಾರ್ರಿ ಗಾಡ್ಯಾಗ ಇಟ್ಕೊಂಡ.
ಹಾ
ಒಮ್ಮೆ ತಿಂದ ಒಮ್ಮೆ ಹಿಂಗೆ ಸುತ್ತ ಅದ್ ಹಳದಾಗ ಹೋಗಿ ಬರಕ್ರಿ. ಅಯ್ನ್ ಮಾತು ಮುಂದಿನ ಹೇಳಕ್ರಿ.
ಹಾ ಹಾ ತರ್ಸಿ ತರ್ಸಿ.
ಮುಂದಿನವ್ರು ಕರಿನ. ಹಾ, ಮುಂದಿನವ್ರು ಯಾರಾದ್ರಿ ಪಟ್ನ ಬರ್ರಿ.
ನಾವು ಏ ನಾ ಹೋತನ್ ಗಪ್ಪಪ್ಪ, ನಾ ಹೋತನ್ ಗಪ್ಪ.
ಗಪ್ಪ ಮುಳ್ಳ ನೀ ಏನ್ ಹೋತಿ ಗಪ್ಪ ಓ ಹರ್ಯಾಗ ಬಂದನ್ ಚಾ ಕುಡಿಯಲ್ದ ಬಂದನಿ ಗಪ್ಪಲ ಗುರುಗಳ ಸಂಬಂಧ ಬಂದನಿ.
ಅಲ್ಲಿ ಅಲ್ಲಿ ನಮ್ಮ ಹುಡುಗಿ ಹದಿಕೈಲಿ ಐತಿ, ನಾ ಹೋತನ್ ಗಪ್ಪ. ಬ್ಯಾಡ ಗಪ್ಪ ದೋಸ್ತ, ಅಲ್ಲಿ ಗೊತ್ತಿಲ್ಲ, ನಾ ಹೋತನ್ ಗಪ್ಪ, ನಾ ಹೋತನ್ ಗಪ್ಪ, ಹೋತನ್ ಗಪ್ಪಪ್ಪ.
ಬ್ಯಾಡ ಗಪ್ಪ ನಾ ಹೋಗಿ ಬರ್ತನು, ನಾ ಹೋತನ್ ಗಪ್ಪನ ನಿಂದ್ರ ಕ್ವಾನ್ ಗಪ್ಪ ಅಲ್ಲಿ ಹೋಗ ಹೋಗ. ನಾನು ಮಳ್ಳ ಎಲ್ಲಿ ಏನು
ಹಾ, ನಿಂದ ಏನ್ ಪ್ರಾಬ್ಲಮ್? ಇದು ಚಸ್ಮಾ ತೆಗಿಯೋ ಮೊದಲ. ಗುರುಗಳ ಮುಂದೆ ಬಂದು ಚಸ್ಮಾ ಹಾಕೊಂಡ ಎಲ್ಲಿ ಬರ್ತೀರಿ? ತೆಗಿಯದ ತಾಯಿಲೆ
ಇದ ನೋಡ್ರಿ ಬಾಳ್ ಕೊಟ್ಟನ್ರಿ ಅದಕ್ಕ.
ನಿನಗ್ ಚಲೋ ಆಗ್ಬೇಕು ಆಗ್ಬಾರ್ದು?
ಚಲೋ ಆಗ್ಬೇಕ್ರಿ, ಚಲೋ ಆಗ್ಲಾಕ ಬಂದೇನ್ರಿ.
ಹಾ ಹಾ, ಏನ್ ಪ್ರಾಬ್ಲಮ್ ಐತಿ?
ಈ ಕೈ ನೋಡ್ರಿ
ಎಡಗೈ ಕೊಡ್ತೇನೆ, ಬಲಗೈ ಕೊಡೆ.
ಇರ್ಲಿ ಇರ್ಲಿ ತಮ್ಮ, ಇರ್ಲಿ ಇರ್ಲಿ.
ಯಪ್ಪ ಉಗ್ರ
ಏಪ ಹೂ ಬಿಡ್ರಿ, ನನ್ ಲವರ್ ಕೊಟ್ಟಾಳು.
ಇರ್ಲಿ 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 ಇರ್ಲಿ. ಹಿಂದಿಂದ ಹೋಗಾಕ ಹೋಗ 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 ಇರ್ಲಿ.
ಇದನ್ನ ಒಂದ್ರೆ ಬಿಡ್ರಿ,
ಸರಿ ಹುಡುಗ, ಭಾಳ ಸಮಸ್ಯೆ ಐತಿ ಹುಡುಗ ನಿಂದ್ರಾಗ, ಭಾಳ ಐತಿ.
ಸಮಸ್ಯೆ ಐತ್ರಿ. ಮೂರ್ ವರ್ಷ ಆತ ಒಂದ್ ಹುಡುಗಿನ ಲವ್ ಮಾಡತ್ತೀನ್ರಿ.
ಹೌದು,
ಆ ಹುಡುಗಿ ಮನ್ಯಾ ಹುಡುಗಿ ಒಪ್ತಾಡಕ ಮನ್ಯಾಗ ಒಪ್ಪೋರಾಗ್ಯಾರಿ.
ಮನೆಯವ್ರ ತಮ್ಮ ಹುಡುಗಿ ಭಾಳ ಚಲೋ ಐತನ.
ಹಾ ರೀ.
ಸ್ವಾಮಿಗಳದ್ರ ನೀವು ಚಲೋ ಸುಮಾರು ತೊಗೊಂಡು ಏನ್ ಮಾಡೋದ್ರಿ? ಅವ್ರ ಭವಿಷ್ಯ ಹೇಳ್ರಿ.
ಭಾಳ ಸಮಸ್ಯೆ ಐತಮ್ಮ ಇದ್ರಾಗ. ಏನ ಭಾಳ ಸಮಸ್ಯೆ ಐತಿ ಇದ್ರಾಗ. ಮತ್ತ
ಕಜ್ಕೊಂಡ್ರ ಮುರಿತಾರ ಅವ್ರು. ಹ್ಞೂ ಸರಿ,
ಇಲ್ಲಿ ಕೊಂಡ್ರಿ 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 ಕೊಂಡ್ರಿ. ಹ್ಮ್
ನಾನ್ ಕಾಣ್ಲೈತ್ರಿ.
ಇದ್ರಾಗ ಹುಡುಗಿನ ಕಾಣಲ ಐತಿ. ಭಾಳ ಮನುಷ್ಯ ಇಟ್ಕೊಳ ಹುಡುಗಿನೂ.
ಹಂಗೈತ್ರಿ?
ಹೌದು, ಭಾಳ ಮನುಷ್ಯ ಇಟ್ಕೊಳ.
ಇಂತ ತಮ್ಮ ರೊಕ್ಕ ಮಾಡಿದೇನು?
ರೊಕ್ಕ ಮಾಡಿಲ್ರಿ.
ಬೋಸಡಿಕೆ ರೊಕ್ಕ ಮಾಡ, ರೊಕ್ಕ ಮಾಡ್ರ ನಾ ಹುಡುಗಿ ಕುಣಿತಾಳೋ ಕುಣಿತಾಳೋ ನಿನ್ನ ಹಿಂದ ಬಂದ ಕುಣಿತಾಳೋ
ರೊಕ್ಕ ಮಾಡಿಲ್ರಿ. ಹಾ ರೀ.
ಕುಣಿತಾಳು ಈಕಿ ಕುಣಿತಾಳು ನಿನ್ನ ಹಿಂದ ಬಂದ ಕುಣಿತಾಳು.
ಕುಣಿತಾಳೋ ನಿನ್ನ ಹಿಂದ ಬಂದ ಕುಣಿತಾಳೋ.
ತಮ್ಮ ಎಲ್ಲ ಒಳ್ಳೆ ಆಗತಿ.
ಹಾ ರೀ.
ರೊಕ್ಕ ಮುಕ್ಕಿ ರೊಕ್ಕ ಐತಿ, ರೊಕ್ಕ ಮಾಡ್ಕೋ, ರೊಕ್ಕ ಮಾಡ್ಕೊಂಡ್ ಬರೋಗ ಎಲ್ಲ ಚಲೋ ಆಯ್ತು ನನ್.
ಹಾ ರೀ. ಹಾ ರೀ. ಹಾ, ನನಗೂ ಅರು ಆತ್ರಿ. ರೊಕ್ಕ ಮಾಡ್ಕೊತನು, ರೊಕ್ಕ ಮಾಡ್ಕೊಂಡ್ ಆಯ್ತು ಹುಡುಗಿನ ಕರ್ಕೊಂಡ್ ಬರ್ತೇನೆ.
ಹಾ ಹೋಗ್, ಹಾ ಕಡೆ ಮಾಡೋ ಹೋಗ್ಬಿಡು.
ರೊಕ್ಕ ಇದ್ರ ಪಚ್ಚನ ಮಗಳು ಬರ್ತಾಳ, ಹೋಗೋ ಮಳ ಹೋಗ.
ತಥಾಸ್ತು
ದಕ್ಷಿಣದ ಕೊಡ್ತೀವೋ ಏನ್ ಅಲ್ಲಿ
ಏ ಕೊಡ್ತೇನೆ ಕೊಡ್ತೇನ್ರಿ, ಚಲೋ ಐತಿ.
ಮನಿಗೆ ಕರ್ಕೊಂಡ್ ಬರ್ಬೇಕ್ರ?
ಹಾ ಹೇಳ್ರಿ.
ತಥಾಸ್ತು. ಇರ್ಲಿ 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 ಇರ್ಲಿ.
ಈ ಕಡೆ ತರ್ರಿ ನೀವು. ಹಾ ಮುಂದಿನವ್ರ ಹಸ್ದರಿ. ಇನ್ನು ಇನ್ನು ಒಬ್ಬನ ಅದಾನ ಪಾಪ, ಅವಂದಟ್ ಹೇಳ್ರಿ ಎದ್ದು ಹೋಗಿ ಬಿರಿಯಾನಿ ತಿಂದು ಮನೆಗೆ ಹೋಗ್ಬಿಡ್ನು.
ಕೆಲಸ ಒಬ್ಬನೇ ನಾನು. ಹ್ಮ್
ಬರ್ರಿಪ್ಪ ಮುಂದಿನವ್ರು ಬರ್ರಿ.
ಬನ್ನಿ ಬನ್ರಿ. ನಮಸ್ಕಾರ ಗುರು.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ತಥಾಸ್ತು ತಥಾಸ್ತು ತಥಾಸ್ತು.
ಯಾನ್ರಿ ರಾತ್ರಿ ಬಾರಾಕ ಬರ್ತದ ಮಾಡೀನ್ರಿ ಆ ನಂಬರ್.
ನಡಿದು ತಮ್ಮ ಭಕ್ತರು ಬಾಳ್ತಾರ ನೋಡಿ ನಿನ್ನ ಮುಂದೆ.
ಭಕ್ತರು ಯಾನ್ರಿ ಇಲ್ಲ ಇಲ್ರಿ ಇಲ್ರಿ
ಹೌದು, ಇರ್ಲಿ.
ಗಡ್ಡ ಪಡ್ಡ ಹಿಂಗ ಬಿಟ್ಟದಿ ಯಾಕೋ ಒಂದು ಮನಿ ಹೆಣ್ಮಕ್ಳ ಸಮಸ್ಯೆ ಕಾಣಿಸ್ತೈತ್ರಿ ಒಂದ.
ಗರಿ ಅದ ಐತಿ ಅದ ಐತಿ
ಯಾನೋ ಬೇರೆ ಕಾಣ್ತದೆ.
ಅದೈತಿ ಏನ ಏನ ಸಮಸ್ಯೆ ಆಗೈತಿ
ಅದ ಐತಿ. ಇಲ್ಲಿ ನೋಡ್ರಿ ಮತ್ ಗಾಡ ಬಿಟ್ಟನಿ.
ಏನ್ ಗಡದಾಗ ಕಾಣಿಸ್ತಾವನು, ಗಡದಾಗ ನೋಡತ್ ಹೇಳ್ತಿ ಕೈತಾ. ನಾವು ಸ್ವಾಮಿಗಳಂದ್ರೆ ಕೈ ನೋಡಿ ಹೇಳ್ತೀವಿ, ಗಡ ನೋಡಿ ಹೇಳಂಗಿಲ್ಲ.
ಹಾ ಹಾ ಬರೋಬರ್.
ಹಾ ಹಾ ಗಡ ನೋಡಿ ಹೇಳ್ತೀವಿ.
ಹಾ
ಸ್ವಾಮಿಗಳು ಯಾಕೆ ಆಗಿದೀವಿ ಅಂದ್ರಪ್ಪ, ನಾವು ಅರಿಬಿ ಹಾಕಿದೇವ ಅನ್ನೋದು ಸ್ವಾಮಿಗಳು ಆಗಿದೀವಿ.
ಮತ್ ನೀವ್ ಹೇಳ್ಬೇಕ್ರಿ ನಮ್ದೆಲ್ಲ ಜರ.
ಹೌದು, ನಿಮ್ದ ಹೇಳ್ತೀವಲ್ಲ.
ನೋಡು. ನಮ್ಮ ಸ್ವಾಮಿಗಳು ಇವ್ರು ಏನದಾರಲ್ಲ, ಒಂಟಗಾಲ ಮ್ಯಾಗ ಎಂಟು ವರ್ಷ ಹಿಮಾಲಯ ಪರ್ವತದಾಗ ಡಬ್ ಬಿದ್ದು ತಪಸ್ ಮಾಡ್ಯಾರ.
ಹಾ ಏ ಬಿರುಸೈತಿಪ್ಪ ಐತಿ ಅವಾರ ಇದ.
ಹೌದು.
ಈಗ ನೀ ಅವ್ರಿಗೆ ಗಡ್ಡ ನೋಡಿ ಹೇಳಂದ್ರ ಅವ್ರಿಗೆ ಸಿಟ್ಟು ಬರಂಗಿಲ್ಲನ?
ಮತ್ತೆ ಯಾ ನೋಡಿ ಹೇಳೋದು ಅಂದ್ರ ಮತ್ತೆ ಅವ್ರಿಗೆ
ತಿರುಗಿ ನಿಂದ್ರ ಹೇಳ್ತಾರ.
ಏ
ಹ್ಮ್
ಏನ್ ಮಾತಾಡ್ತಾವ ಮಳ್ಳ ಇಲ್ಲಿ ನೋಡ್,
ಭಕ್ತ ಬಾಳ ಬಿರ್ಸ ಕಾಣಿಸ್ತಿ ಯಾವಾರಿ ಒಂದು.
ಇದು ಅವಘಡ ಕಾಣತೈತ್ರಿ ಇದ.
ಬಿರುಸೈತಿ ಯಾ ಮುರಿದ ಕೈ ಹೆಂಗೆ ಏನ್ರಿ?
ಹೌದು, ಹಸರು ಮಾಡ ಉಂಟು, ಹಸರು ಮಾಡ ಉಂಟು.
ಇಲ್ಲಿ ಮಾಡೇ ಬಿಡ್ರಿ ಅದ್ರ ಮ್ಯಾಲ
ಇವನ್ ಎಬ್ಸುನ್ರಿ ಇವನು
ಏ ಹಸರು ಮಾಡ, ಹಸರು ಮಾಡು, ಹಸರು ಮಾಡು, ಹಸರು ಮಾಡು.
ಮತ್ ಉಗುಳ್ರಿ ಅದಕ್ಕೆ ಹೇಳ್ರಿ ಗುರುವ.
ಕಾಣ್ಬೇಕ ಗೆರಿ ಗೆರಿ ಕಾಣ್ರನ
ಹಾ ಹಾ
ಹೊಲಸು ಭಾಳ ಐತಲ್ಲ.
ಎಲ್ಲಾ ಚಲೋ ಆಗುದ.
ಹಾ
ಬಾ ಮ್ಯಾಲ ಕೊಂಡ್ರ
ಎಲ್ಲಿ ಕೈ ಮಾಡಿ ದೂರ ನೋಡ್ ನೋಡ್ರಿ ನೋಡ್ ನೋ ಎಲ್ಲಿ ನೋಡ್ರಿ ನೋಡ್ ಇಲ್ಲಿ ನೋಡ್ರಿ ನೀವು ನೋಡ್ ನೋಡ್
ಮ್ಯಾಲ ಬಾ ಆತನ. ಎಲ್ಲ ಈ ಕಡೆ ಬಾ, ಮ್ಯಾಲ ಬಾ. ಇಲ್ಲ ಮ್ಯಾಲ ಸ್ವಲ್ಪ ಹೇಳ್ಬಾರ, ಇಲ್ಲ ಇಲ್ಲಿ ಬಾರ ಒಪ್ಪ ಇಲ್ಲಿ. ಹ್ಮ್ ಹೇಳ್ ಭಕ್ತ, ಯಾವ ಸಮಸ್ಯೆ ನಿಂದು?
ಬಟ್ಟ ಹೇಳಂಗ ಆಗತ್ರಿ ಗುರುಗಳ.
ಹಾ
ನಾ
ಆದ್ರೂನು ನನಗ್ ತರಾಸ ಬಾಳ ಐತಿ ಇಂದ ಹೇಳೇ ಬಿಡ್ತನು
ಹಾ ಹೇಳ ಹೇಳ ನೋಡೋಣ.
ಒಟ್ಟ ನಾಚಬೇಡ, ಏನಾಗೈತಿ ಅದನ್ನ ಪದ್ದಾಶರಿ ಹೇಳು.
ನೋಡ್ರಿ.
ಥೂ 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 ಥೂ
ಏನ ನಿಂದ
ಇದ ರೀ ತ್ರಾಸ, ಇದ್ರ ಸಂಬಂಧನ ಬಾಳ ಗೋಳಾಗಿತ್ರಿ ನನಗ ಗುರುಗಳ.
ಛೀ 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 ಛೀ.
ತಮ್ಮ ಮನ್ಯಾಗದು ಹೆಂಗು
ಅದಕ್ಕ ಬಂದನ್ರಿ ಇಲ್ಲ ಮನ್ಯಾಂದ ತ್ರಾಸ ತಗೊಂಡ ಬಂದನ್ರಿ ಗುರುಗಳ.
ಅಂದ್ರ ನಮ್ಗ ಈ ಪರಿಸ್ಥಿತಿ ಉಸಕ್ ಹಟ್ಟ ಆಗ್ತದೋ, ಇನ್ನು ಒಳಗ್ ಮನ್ಯಾಗದು
ಕಟ್ಟಾಗಿರಿ ಗುರುಗಳ. ಇರ್ಲಿ ತಾ ಮಾಡ್ಕೋಬೇಡ್ರಿ, ಇನ್ನೊಂದು ಬಿಡ್ಲೇನ
ಏ ಶೋಭ
ಸಾಕ್ತಮ್ಮ. ಇದ ತಳಗಿನ ತಳಗ ಮ್ಯಾಗಿನ ಮ್ಯಾಲ ಆಲದ.
ಎಂಟು ವರ್ಷ ತಪಸ್ ಮಾಡಿದ್ದಲ್ಲ, ಐದ್ ನಿಮಿಷದಾಗ ಎಲ್ಲ ಗಾಳಿ ಎಬ್ಬಿಸ್ಬಿಟ್ಲೆ.
ಏನ ಗುರುಗಳ? ಒಂದ್ ಆಪಲ್ ಫ್ಲೇವರ್ ಬರ್ತನ್ರಿ ಬತ್ರಿ.
ಇಪ್ಪು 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 ಥೂ
ಹಿಂಗೈತ್ ನೋಡ್ರಿ ತ್ರಾಸ.
ಏ
ಥೂ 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 ಥೂ.
ದೇವ್ರ ಕೊಟ್ಟ ಕೊಳಲ್ಲ, ಎಲ್ಲಿ ಬೇಕಾದಲ್ಲಿ ಹಿಂಗೈತ್ ನೋಡ್ರಿ ನಂದ್ ಯಾವಾರ.
ಏ ತಮ್ಮ ನೀ
ಏ ಮಳ್ಳ ದೇವ್ರ ಕೊಟ್ಟು ಕೊಡಲ್ಲ ಇದ್ ಕರೆ, ದೇವ್ರ ಜಾಗದಾಗ ತಣ್ಣ ಗಿಡದನ.
ಯಾರ್ ಕೇಳಲ್ರಿ.
ಥೂ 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 ಥೂ
ಏ ಅಲ್ಲೋ ತಮ್ಮ, ನಮಗ ಈ ತ್ರಾಸ ಆತು, ಮನ್ಯಾಗ ಗತಿ ಹಂಗೇನು ಮನ್ಯಾಗ?
ಅದ ತ್ರಾಸ ತಗೊಂಬಂದ್ರಿ ಗುರುಗಳ. ಒಂದ್ ಪರ್ಯಾಯ ಹೇಳ್ರಲ್ಲ ನೀವಿನ್ನ. ಹಾ,
ಈ ನಮಗ ಈ ಪರಿಸ್ಥಿತಿ ನಡತಿಲ್ಲಿ, ಇನ್ನು ಮನಿ ಪರಿಸ್ಥಿತಿ ಗತಿ ಅನ್ನತ್ತನ.
ಛೀ ಛೀ.
ಈಗ ನೀವು ನಂದ ಬಂದದಕ್ಕೆ ಪರ್ಯಾಯ ಹೇಳ್ತೀರೋ ಯಾನ್ ಮತ್ತೊಂದ ಆಪಲ್ ಫ್ಲೇವರ್ ಬಿಡ್ಲೋ?
ಅದ
ಏ
ಅದ ನಿಂದ ನೋತಮ್ಮ, ನಿಂದ ಹೇಳತ್ತಿದೆವು.
ಹಾ ಹಾ
ನಾಲ್ಕು ಗಾಡಿ ನಡ್ಬಾರ್ಕ ಇರ್ತಿ ರಾತ್ರಿ ಮನ್ಯಾಗ ಹೆಣ್ಮಳ ಗತಿ ಏನ್ ಅದಾಳೋ ಏನ್ ಹೋಗ್ಯಾಳೋ
ಹಾ ಹೋಗ್ಯಾಳತ್ತ ನಿಮ್ ತಗ ಬಂದನ್ರಿ ಗುರುಗಳ.
ಹೋಗಿ. ಮತ್ ಈ ಪರಿಸ್ಥಿತಿ ಆದ್ರೆ ಇರ್ತಾಳ. ನಾ ಈ ಸದ್ಯ ನಾ ಯಾವಾಗ ಎದ್ದು ಹೋಗ್ಲತ್ ನನಗ್ ಪರಿಸ್ಥಿತಿ ಆಗೈತಿ.
ಈಗ ಅದಕ್ಕೊಂದು ಪರ್ಯಾಯ ನೀವು ಕೊಡವ್ರೋ ಯಾನ್ ನಾ ಮತ್ತೆ ಹೋಗ್ಲಿ ಆ ಕಡೆ ಏನ್ರಿ?
ಮಾಡೋಣ ಮಾಡೋಣ ಪರ್ಯಾಯ ಮಾಡೋಣ ಇದಕ್ಕೆ ಅಂದ್ರೆ ಮಾಡೋಣ ಇದು ಕೊಟ್ಟ ನೋಡೋಣ ಕೈತಾ ಇಲ್ಲಿ
ಹಾ ಮಾಡ್ರಿ ಮಾಡ್ರಿ. ಏ ತಗೋರ್ತೀವ್ರ ಕೈ ನೋಡಿ, ನೀವು ನೋಡ್ರಿ.
ಶಿಷ್ಯ ಶಿಷ್ಯ ಫುಲ್ ಹಸರು ಮಾಡಿದಿ ಮತ್ತೆ ಇದನ್ನ.
ಏ ಹಸುನ ಏನ್ರಿ ತೊಳೆದು ಮುತ್ತಿದಂಗ್ರಿ ಇದ.
ಈ ನೋಡ್ಲ ಎಡ್ರಮ್ ಕಾಣತ್ತೆ ನೋಡ್ಲ, ರೇಖಿ ಪೈಕಿ ಎಲ್ಲ ದಮ್ ಕಾಣತ್ತೇವ ಮಳಗಣ ಐತೆ.
ಏ ರೇಖಿ ಪೇಕಿದು ದಮ್ಮಿಟ್ಟೋದ್ ನೋಡ್ರಿ ನಾವು.
ನೋಡ್ರಿ, ಇದಕ್ ಪರ್ಯಾಯ ನಿಮ್ಮ ಕಡೆಯಿಂದ ಆಗೋದಿಲ್ಲ ಇದ.
ಹಾ
ನಾವೊಂದ ಅವಂಗ ಒಂದ ಮಂತ್ರ ಹೇಳ್ಕೊಡ್ತೇನೆ.
ಮಂತ್ರ ಹೇಳ್ತಿ
ಆ ಮಂತ್ರ ಹೋಗಿ ಅವ್ನ ಮನ್ಯಾಗ ಅವ್ನ ಹೆಂಡತಿನ ಕರ್ಕೊಂಬಂದ್ ಕೋಲ್ಯಾಗ ಒಳಗ ನೀವು ಇಬ್ರು ಹೋದ್ರಿ ಅಂದ್ರ ಈ ಮಂತ್ರ ಹೇಳುದು.
ಇಲ್ ರೇಖಿ ಇಲ್ಲ ತನನ್ರಿ ಬಂದ ನಿಮ್ ತ್ಯಾಗ್ರಿ.
ನಾವು ಬರ್
ಬರ್ತಾಳಾಕೆ
ಹಾ
ಬರಂಗ್ ಮಾಡ್ತದಮ್ಮ
ಬರ್ತಾಳ, ಅದಕ್ಕೊಂದ್ ಬೇರೆ ಮೌನು ಬರ್ತಾಳು.
ಹಾ ಪಾಟ್ ಮಾಡ್ರಿ.
ಒಟ್ಟಾಗಿ ಬಾಂದಳ ಅಂದ್ರ ಆಕಿ ಮುಂದ ನೀ ಏನ್ ಮಾಡುದು?
ಹಾ ರೀ.
ಅಳತಿ ಯಾಕ ಹೂಸ ಬಿಡಾಣ, ತಿಳಿಲಿಲ್ಲೇನ ಮದುವಿ ಆಗಾಣ, ಮಾಡಿದ ಅಡಿಗೆನ ತಿಂದ ಕುಂತನ, ಒಂದ್ರ ಮ್ಯಾಗ ಒಂದ ಮೂರ್ನಾಕ ಹೂಸ ಬಿಡತನ, ಅಳತಿ ಯಾಕ ಹೂಸ ಬಿಡಾಣ. ಇಟ್ಟ ಮಂತ್ರ ನೀ ಅಂದ ಗಾದಿ ಮ್ಯಾಗ ಕುಂಡ್ರು, ಆಕಿ ನಿನ್ ಯಾನು ಅನ್ನಂಗಿಲ್ಲ.
ಅಂತ ಇದನ್ನ ಹೋಗಿ ಡಿಜೆದಲ್ಲಿ ಹೋಗಿ ಇದನ್ನ ಇದನ್ನ ರಿಮ್ಯಾಕ್ಸ್ ಮಾಡ್ಕೊಂಡ್ ಬರ್ಲೇನ್ರಿ ಇದನ್ನ?
ಓ ಮಾಳು ನೆಪಣ ತಾಕೋ, ಪರ್ಸು ಕೋಲೂರು ತಾಕೋ, ಏನೋ ಏನೇ
ಹೌದನ್ರಿ.
ಒಳಗ್ ಮನ್ಯಾಗ ಮಾಡೋದು.
ಮತ್ತದ ಇದು ಮಂತ್ರ ಇದು?
ಮಂತ್ರ ಐತಿದ ಮಂತ್ರ ಇದಕ್ಕೆ ಹಾ
ಅಯ್ಯೋ, ಇವೆಲ್ಲ ಆನ್ಲೈನ್ ಮಂತ್ರ ರೀ ಇವು.
ಜಾನಪದ ಮಂತ್ರ ಇವು.
ಹ್ಞೂ, ಜಾನಪದ ಮಂತ್ರ ಅನ್ರಿ ಇವು.
ಹಾ ಹೋಗಿರಿ ಪರ್ಸದ ಹಂಗ ಯಾಕ
ವೀರ್ ಪ್ರಸಾದ್ ತೋರ್ಸು.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಶಿವಾಯ್. ಹಾ, ರೈಟ್, ಹೋಗ್ ನಡಿ.
ನಡಿ ಗುರು. ನಮಸ್ಕಾರ.
ಮಾ ದಕ್ಷಿಣ ಯಪ್ಪ
ಕೊಡ್ತೀನಿ ದರ್ಶನ.
ಹಾ, ದರ್ಶನ ಕೊಟ್ಟು
ಅಲ್ಲಿ
ತಗೋರಿ, ಕೈ ಮುಚ್ಚ್ ತಗೋ, ಕೈ ಮುಚ್ಚ್ ತಗೋರಿ, ಕೈ ಮುಚ್ಚ್ ತಗೋರಿ.
ಹಿಮಾಲ ಬರಟೆ ಕೊಡು. ಏ ಹಿಮಾಲ ಬರಟೆ ಕೊಡ, ಏ ಹಿಮಾಲ ಬರಟೆ ಕೊಡು ಇದ್ರನ
ನಡಿತೀನಿ ಗುರು, ನಮಸ್ಕಾರ ನಡಿತೇನೆ.
ನಡಿ ನಡಿ.
ನೋಡಪ್ಪ, ಅದ ದಕ್ಷಿಣ ಏಟಾಗ್ಯಾವು.
ಅದಾವ್ರಿ, ನನಗೆ ನೈಂಟಿ ನಿನಗೆ ನೈಂಟಿ ಬರಟ್ ಅದಾವು.
ಹಾ, ಬರ್ ಜೋನ ಆಗೈತ್ಲೆ.
ಎಲ್ಲ ಜೋಡಣೆ ಆಗೈತಿ. ಅದನ್ನ ಕುಡದ ಸಲೀಮ್ ಅಂತ ಹೋಗಿ ಒಂದ್ ನಾಲ್ಕು ಆಮ್ಲೆಟ್ ತಿಂದ ಮುಂದಿನ ಊರ್ ಹೋಗು ನಡ್ರಿ.
ಹಾ,
ಹೇಳ್ರಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಓಂ ನಮಃ ಶಿವಾಯ. ಹೇಳ್ರಿ.
ಓಂ ಆತ ದಪ್ಪ ಬಡಿಗೆ ತೋತ
ಎಲ್ಲ ತಗೋರಿ, ನಾನು.
ನಡಿ ಹೋಗೋಣ, ನಲ್ಲ ತಗೋ ನಡಿ. ಓಂ ನಮ ಶಿವಾಯ, ಓಂ ನಮ ಶಿವಾಯ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ.
ನಿನ್ನ ಮನೆ ಮುಂದ ಹಾದರ ಜೋಳಿಗ್ಯಾಗ ರೊಕ್ಕ ಹಾಕಕಿ.